ನಂದೇ ಒಂದು ಪಬ್ ಮಾಡ್ತೀನಿ MG ರೋಡಲ್ಲಿ. ಎಲ್ಲ ಚೆನ್ನಾಗಿ ಹೋಗ್ತಿರತ್ತೆ. ಆ್ಯಂಡ್ ಒನ್ ಫೈನ್ ಡೇ ಈ ಪಬ್ಸಲ್ಲಿ ಏನಾಗುತ್ತೆ ಅಂದರೆ, ಇವಾಗ ಏನು ಹ್ಯಾಪಿ ಅವರ್ಸ್ ಅದೆಲ್ಲ ನೋಡ್ತೀರಾ, those days it was not there. So ಬೆಳಗಿಂದ ಸಂಜೆವರೆಗೂ ಪಬ್ ಖಾಲಿ ಇರುತ್ತೆ, ಸಂಜೆ ಮೇಲೆ ಪಬ್ ಸ್ಟಾರ್ಟ್ ಆಗೋದು. ಆ್ಯಂಡ್ ಆ ಟೈಮಲ್ಲಿ ಪಬ್ಬಲ್ಲಿ, ಪಬ್ ಅಂದರೆ pub crowd is like very cream crowd. ಒಂದ್ಸಲಿ ಪಬ್ ಒಳಗೆ ಹೋಗಬೇಕು ಅಂದರೆ ಒಂದು 5,000 ರೂಪಾಯಿ ಕ್ಯಾಶ್ ಇರಲೇಬೇಕು ಅನ್ನೋವಂಥ ಒಂದು ಮೈಂಡ್ಸೆಟ್ ಇರುವಂಥ ಟೈಮ್ ಅದು. ಆಗ ನಾನು ನನ್ನ ಪಬ್ಬಲ್ಲಿ I start happy hours, one mug ತೊಗೊಂಡ್ರೆ ಇನ್ನೊಂದು mug free, all those things I start there. ಸಂಜೆ 6 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೂ ಏನೊಂದು ಬಿಸ್ನೆಸ್ ಆಗುತ್ತೋ ಆ ಬಿಸ್ನೆಸ್ ನಾನು ಬೆಳಗ್ಗೆ 11 ಗಂಟೆಯಿಂದ ಸಂಜೆ 6 ಗಂಟೆಗೆ ಮಾಡಿಬಿಡ್ತಿದ್ದೆ. ಸೊ ಸ್ವಲ್ಪ ಒಂದು ಥ್ರೆಟ್ನಿಂಗ್ ಕಾಲ್ಸ್ ಬರೋದಕ್ಕೆ ಶುರು ಆಗುತ್ತೆ, ಪಬ್ ಮುಚ್ಚಿಸ್ಬಿಡ್ತೀನಿ ಅಂತಾರೆ. ಒಂದು ಫೈನ್ ಡೇ ಮಾರ್ಕೆಟ್ ಹತ್ರ ಅಟ್ಯಾಕ್ ಮಾಡ್ತಾರೆ, ಬೆನ್ನಿಗೆ ಸ್ಟ್ಯಾಬ್ ಮಾಡ್ತಾರೆ, ಕೈಗೆ ಹೊಡಿತಾರೆ. I guess you see this marks. ಒಂದು 5 ಜನ they come with all knives and all those things. So ಬ್ಯಾಕಿಗೆ stab ಮಾಡಿದ್ರು, ಹೆಡ್ ಇಂಜುರಿ ಆಯಿತು. And there are lot of things that happen. ಮನೆಯಲ್ಲಿ ಭಯ ಪಟ್ಕೊಂಡ್ರು, ಬೇಡ ಪಬ್ ಸವಾಸನೆ ಬೇಡ ಅಂತ, ಅಲ್ಲಿಗೆ ಮುಗಿಸ್ತೀನಿ pub. Then is there is when I enter to industry. ನಮ್ಮ ಅಕ್ಕ ನಿಶಿತಾ ಗೌಡ, ಸೊ ಅವ್ರು ಇಂಡಸ್ಟ್ರಿನಲ್ಲಿ ಇರ್ತಾರೆ. Why don't you try in the industry ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಒಂದು ಆಡಿಷನ್ ಕೊಡ್ತೀನಿ, ವಿನು ಬಾಲಂಜ ಸರ್. ಸೊ ಫಸ್ಟ್ ನನ್ನ ಲೈಫ್ನಲ್ಲಿ ಫಸ್ಟ್ ಆಡಿಷನ್ ಅಂತ ಅವ್ರ ಮುಂದೆನೇ ಕೊಟ್ಟಿದ್ದು. ವಿನು ಬಾಲಂಜ ಸರ್ ಅಂದರೆ ಡೈರೆಕ್ಷನಲ್ಲಿ ವೆರಿ ಸ್ಟ್ರಿಕ್ಟ್. ಸಾಕಷ್ಟು ಕಲಾವಿದರು ಅವ್ರ ಗಡ್ಡಿನಲ್ಲೇ ಬೆಳೆದಿರೋರು. ಇವತ್ತು ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ ಅವ್ರ ಗಡ್ಡಿನಲ್ಲಿ ಬೆಳೆದಿರೋರು. ಪ್ರೌಡಾಗಿ ಹೇಳ್ಕೊತೀನಿ, ಒಂದು ದಿನ ಅವ್ರ ಹತ್ರ ಬೈಸ್ಕೊಂಡಿಲ್ಲ ನಾನು. ಯಾರು ಎಷ್ಟೇ ದೊಡ್ಡ ಕಲಾವಿದರಿದ್ರೂ ಒಂದ್ಸಲಿ ಆದರೂ ತಪ್ಪು ಮಾಡಿ ಬೈಸ್ಕೊಂಡಿದ್ದಾರೆ ಅವ್ರ ಹತ್ರ. ಬಟ್ ನನಗೆ ಒಂದು ದಿನ ಬೈದಿಲ್ಲ ಅವರು. ಅವ್ರ ಹತ್ರ ಕಲಿತೆ. Then ಒಂದು ಜರ್ನಿ ಸ್ಟಾರ್ಟ್ ಆಯಿತು, ಒಂದು ಸೀರಿಯಲ್ಗೆ ಲೀಡ್ ಆದೆ, ಚೆನ್ನಾಗಿ ಹೋಯಿತು. ಅದೇ ಒಂದು ಚಾನಲ್ಲಿ ಕಂಟಿನ್ಯೂಸ್ ಆಗಿ ಸೀರಿಯಲ್ಗಳು ಮಾಡ್ಕೊಂಬಂದೆ. I guess ಆ ಚಾನಲ್ನಲ್ಲಿ ಅಷ್ಟು ಲೀಡಾಗಿ ಮಾಡಿರೋದು ನಾನು ಒಬ್ಬನೇ ಅಂತ. 8 ಪ್ರಾಜೆಕ್ಟಿಗೆ ಲೀಡಾಗಿ ಮಾಡ್ತೀನಿ, 2 ರಿಯಾಲಿಟಿ ಶೋ ಮಾಡ್ತೀನಿ, ಒಂದರಲ್ಲಿ ವಿನ್ನರಾಗಿ ಬರ್ತೀವಿ. ಅದಾದಮೇಲೆ ಸಾಕಷ್ಟು ಪ್ರಾಜೆಕ್ಟ್ಸ್, ಸಿನಿಮಾ ಸಣ್ಣ ಸಣ್ಣದಾಗಿ ಬರುತ್ತೆ, ಎಲ್ಲ ಮಾಡ್ಕೊತಾ ಬರ್ತೀನಿ. ಆ್ಯಂಡ್ ಇದೆಲ್ಲ ನಡೆಯುವಾಗಲೇ ಬಂದಿದ್ದು Bigg Boss. And today I am here. This is my life.